ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Harmoniz Path ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಚಕ್ರಗಳ ಬಗ್ಗೆ ನಾವು ಮಾತಾಡೋಣ. ಸೆವೆನ್ ಚಕ್ರಗಳು ಅಂತ ನಮ್ಮ ದೇಹದಲ್ಲಿ ಇರುತ್ತದೆ. ದೇಹದಲ್ಲಿ ಏಳು ಚಕ್ರಗಳು. ಇವು ಯೋಗ ಮತ್ತು ಆಧ್ಯಾತ್ಮಿಕ ಪರಂಪರೆಯಲ್ಲಿ ಹೇಳುತ್ತವೆ. ಇವು ನಮ್ಮ ಶರೀರದ ಶರೀರ, ಮನಸ್ಸು, ಭಾವನೆ ಮತ್ತು ಆತ್ ಆತ್ಮಶಕ್ತಿಯ ಸಮತೋಲನಕ್ಕೆ ಕಾರಣವಾಗುತ್ತದೆ. ಪ್ರತಿಯೊಂದು ಚಕ್ರವು ಚಕ್ರವು ಶಕ್ತಿ ಕೇಂದ್ರ ಆಗಿರುತ್ತೆ ಶಕ್ತಿ ಕೇಂದ್ರ ಆಗಿರುತ್ತೆ. ಅದು ಒಂದು ನಿರ್ದಿಷ್ಟ ಸ್ಥಳ, ಬಣ್ಣ, ಮಂತ್ರಗಳಿಂದ ಜೀವನದ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುತ್ತದೆ. ಈ ಚಕ್ರಗಳ ಬಗ್ಗೆ ಈ ಥರ. ಮತ್ತು ನಮಗೆ ಏಳು ಚಕ್ರದಲ್ಲಿ ಮೂಲಧಾರ ಚಕ್ರ, ಬೇಸ್ ಚಕ್ರ, ಮೂಲಧಾರ ಚಕ್ರದ ಬಗ್ಗೆ ಮಾತಾಡೋಣ. ಇದು ಇನ್ಬ್ಯಾಲೆನ್ಸ್ ಆಗಿದ್ದರೆ ಏನು ತೊಂದರೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾತಾಡೋಣ. ಮಾನಸಿಕವಾಗಿ, ಭಾವನಾತ್ಮಕ ಮಟ್ಟದಲ್ಲಿ ಯಾವಾಗಲೂ ಭಯ, ಅಂಜಿಕೆ, ಅಸ್ತವ್ಯಸ್ತ ಮತ್ತು ಈ ಥರ ಅನುಭವಗಳು ತುಂಬ ಆಗುತ್ತದೆ. ಭವಿಷ್ಯದ ಬಗ್ಗೆನೇ ಅತಿಯಾದ ಯೋಚನೆ, ಭವಿಷ್ಯದಲ್ಲಿ ಏನಾಗುತ್ತೋ ಅನ್ನೋ ಅತಿಯಾದ ಯೋಚನೆ, ಮುಂದೆ ಏನು ಅನ್ನೋ ಅಭದ್ರತೆ, ಹಣಕಾಸು, ಬದುಕಿನ ಬಗ್ಗೆ, ಭದ್ರತೆಯ ಬಗ್ಗೆ, ಆತ್ಮವಿಶ್ವಾಸದ ಬಗ್ಗೆ ಕೊರತೆ ಇರುತ್ತದೆ. ಇತರರ ಮೇಲೆ, ಬೇರೆಯವರ ಬೇರೆಯವ್ರ ಬಗ್ಗೆ ಅವ್ರ ಮೇಲೆ ವಿಶ್ವಾಸ ಇಡೋದು ಕಷ್ಟ ಆಗುತ್ತೆ. ನಮ್ಮನ್ನು ನಮ್ಮ ನಾವು ನಂಬೋದೇ ಕಷ್ಟ ಅನಿಸುತ್ತೆ. ಅಂದರೆ ಹೆಂಗೆ ಅವ್ರನ್ನ ಯಾವ ಥರ ನಂಬೋದು, ಏನು ಅನ್ನೋ ರೀತಿಯಲ್ಲಿ ಮನಸ್ಸಲ್ಲಿ ಗೊಂದಲ ಗೊಂದಲ ಯಾವಾಗಲೂ ಕಾಡ್ತಾ ಇರುತ್ತೆ. ಇದೇ ಥರ ನಮ್ಮ ಬಾಡಿಗೆ ತಗೊಂಡ್ರೆಗನ ಶರೀರ, ನಮ್ಮ ಬಾಡಿಗೆ ತಗೊಂಡ್ರೆಗನ ಕಾಲು, ಪಾದ, ಎಲುಬು, ಹಿಂಭಾಗ ಸಮಸ್ಯೆಗಳು, ಸಂಧಿವಾತ, ಹೊಟ್ಟೆಯ ಸಮಸ್ಯೆ, ನೆಕ್ಸ್ಟು ಇನ್ನು ಹೇಳಬೇಕು ಅಂದರೆ ಗನ ಮೂತ್ರ ಮತ್ತು ಪಿತ್ತ, ಈ ಥರ ಸಂಬಂಧ ಈ ಥರ ನೋವುಗಳು, ಅದರಲ್ಲಿ ತಕ್ಕಂತೆ ನೋವುಗಳು ಯಾವಾಗಲೂ ಕಾಡ್ತಾ ಇರುತ್ತೆ. ಇನ್ನು ಜೀವನದ ಶೈಲಿಯಲ್ಲಿ ತಗೊಂಡ್ರೆಗನ ತಗೊಂಡ್ರೆಗನ ಹಣಕಾಸಿನಲ್ಲಿ ಏರುಪೇರು ಆಗ್ತಾ ಇರುತ್ತೆ. ದುಡ್ಡು ಉಳಿಯೋದಿಲ್ಲ, ಉಳಿಸ್ಕೊಳ್ಳಲು ಆಗುತ್ತಿರಲಿಲ್ಲ, ಕೆಲಸದಲ್ಲಿ ಸ್ಥಿರತೆ ಇರುವುದಿಲ್ಲ, ನಿರಂತರ ಸ್ಥಳಗಳು, ಸ್ಥಳಾಂತರ, ಮನೆ ಮತ್ತು ಮನೆ ಬದಲಾವಣೆ, ಮನೆಯ ಬದಲಾವಣೆ ಯಾವಾಗಲೂ ಬದಲಾವಣೆ ಮಾಡುವ ಪರಿಸ್ಥಿತಿ ಯಾವಾಗಲೂ ಬರ್ತಾನೆ ಇರುತ್ತೆ. ಒಂದೊಂದು ಒಂದು ಒಂದು ಸ್ಥಿರತೆವಾಗಿ ಒಂದತ್ರ ಕುತ್ಕೊಳ್ಳೋಕ್ಕೆ ಆಗಲ್ಲ. ನೆಲೆ ನಿಲ್ಲುವ ಭಾವನೆ ಇಲ್ಲದೆ ಇರುವುದಕ್ಕೆ ಕಾರಣ ಅದೇ, ಒಂದತ್ರ ಕುತ್ಕೊಳ್ಳೋಕೆ ಆಗಲ್ಲ ಅನ್ನೋದೇ ಕಾರಣ. ಅದಕ್ಕೆ ತಕ್ಕಂತೆ ಮೂಲಧಾರ ಚಕ್ರವನ್ನು ನಾವು ಬ್ಯಾಲೆನ್ಸಿಂಗ್ ಮಾಡ್ಕೋಬೋದು. ರೇಖಿಯಲ್ಲಿ ಮಾಡ್ಬೋದು, ಮಂತ್ರ ಚಾಂಟಿಂಗ್ ಮಾಡ್ಬೋದು, ಯಾವ ರೀತಿಯಲ್ಲಾದರೂ ಸಾಧ್ಯವಾದಷ್ಟು ಮಾಡಬಹುದು, ಯೋಗದಲ್ಲಿ ಮಾಡಬಹುದು. Okay friends, thank you thank you so much ಈ ವಿಡಿಯೋ ನೋಡಿದ್ದಕ್ಕೆ. ತುಂಬ ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ. Thank you thank you so much.